ಅಯ್ಯಪ್ಪ, ಏನು ಇಷ್ಟೊಂದು ಬಿಸಿಲು ಸುಡ್ತಾ ಕೂತದಲ್ಲ. ಬಟ್ಟೆಗೆ ತಲೆ ಮೇಲೆ ಒಂದು ಬಟ್ಟೆನ ತನ್ನಿಲ್ಲ, ಹಂಗೆ ಬಂದೆ. ನಳ್ಳುವಿಲ್ಲ ಏನೂ ಇಲ್ವಲ್ಲ ಇಲ್ಲಿ ನಿಂತ್ಕೊಳಕ್ಕೂ. ಅಯ್ಯೋ ತಗೋತಾಯಿ, ಹೊಟ್ಟೆ ಬೇರೆ ಊಟನ ಮಾಡಿ ಬೇರೆ ಮಾಡಿಲ್ಲ. ಹಾಂ, ದನ ಬೇರೆ ಬಿಟ್ಬಿಟ್ನಲ್ಲ. ಈ ತೊಡಗಲ್ಲ ಬೇರೆ ಊಟನ ತರ್ನಿಲ್ಲ, ಏನೂ ತರ್ನಿಲ್ಲ. ಸಾಯ್ತಾ ಕೂತವನೆ. ಏನು ಮಾಡ್ತಾ ಇದ್ದಾನ ಕಣೆ ತೊಡಗಲ್ಲ ನನ್ನ ಮಗ.
ಸುಬ್ಬಕ್ಕ, ಏನಕ್ಕ ನೀವು ಬಂದ್ಬಿಟ್ಟಿದ್ದೀರಿ ನನಗೆ ಇವತ್ತು? ಸುಬ್ಬಣ್ಣ ಇಲ್ಲ ಐತಕ್ಕ? ಹಾ, ನೀವು ಬಂದ್ಬಿಟ್ಟಿದ್ರಿ. ಈ ಬಿಸಿಲು ಒಸಿ ಬಿಸ್ಲಕ್ಕ, ಹೊರಗೈತ ಕೂತದ ಕನಕ. ಅಯ್ಯೋ ತಾಕ, ಬಿಸಿಲು ನಳ್ಳೇ ಇಲ್ಲ ಕನಕ ಎಲ್ಲವೇ. ಕುಡಿಯಕ್ ನೀರು ಬೇರೆ ಇಲ್ಲ. ನೀರು ಗೀರ್ ತಂದಿದ್ಯಕ್ಕ? ನೀರು ತಂದಿದ್ರೆ ಕೊಡಕ್ಕ ಒಂಚೂರ. ಅಯ್ಯೋ ದಾವಾರ್ತ ಕೂತದೆ.
ಅಯ್ಯೋ, ಒಂದು ಚಿಕ್ಕ ಪಡ್ಲ ತಂದಿದ್ದಕ್ಕಂತ ಈ ಕುಡ್ಕೊಬಿಟ್ಟು ಈ ಬಿಸಿಲಿಗೆ ಎದ್ದಿನ ನೀರು ಸಾಲದ. ಅಯ್ಯೋ, ಒಂದು ಅರ್ಧ ಲೀಟ್ರ್ ಅಷ್ಟೇ ತಂದಿದ್ದಕ್ಕಂತ. ಇವು ಹಂಗೆ ಬೇರೆನೆ ಹೋಗದ ಅಂತ, ಅಲ್ಲಿ ಒಂದು ಹೀರೆಕಾಯಿ ಕುಯ್ಕೊಂಡು ಹೋಗೋದ ಅಂತ ಬಂದೆ. ಹಂಗೆ ದನ ಬಿಟ್ಟಿಲ್ಲ. ಅಷ್ಟು ಹೊತ್ತಾಗದಲ್ಲಿ ತೊಡಗಲ್ಲ, ಊಟನ ತಂದಿಲ್ಲ, ಏನೂ ಇಲ್ಲ. ಬಿಟ್ಟು ಹೋಗೋದಂದ್ರೆ ಹಾಂ, ಇನ್ನು ಬಂದಿರು ಬೇರೆ ಇಲ್ಲ ಕಣವ, ಕುಡಿಕೋಬೇಕು ನಾನುವೇ. ನೋಡಲ್ಲಿ ಎಲ್ಲಾರಿದ್ರೆ.
ಇಲ್ಲ ಕನಕ, ನಾನು ಸುತ್ತಮುತ್ತ ಹೊಲ್ದಾರ ಅಂತ ಕೇಳಿದೆ, ನೀರೇ ಎಲ್ಲೂ ಇಲ್ಲ. ಬಾವಿಲಿ ನೀರು ಸುಂಡದವೆ, ಪಂಪ್ ಸೆಟಲ್ಲೂ ನೀರು ಬರ್ತಾ ಇಲ್ಲ. ಏನಕ್ಕ ಮಾಡೋದು? ಹಾ, ನೀರೇ ಇಲ್ಲ ಕನಕ.
ಅಯ್ಯೋ, ನಮ್ಗೆ ಇಷ್ಟೆಲ್ಲ ತಾಯಿ, ಬಾಯಾರಿದ್ರು ನೀರಿಲ್ಲ. ಪಾಪ ದನಕರ ಏನು ಮಾಡೋ ತಾಯಿ ಈ ಬಿಸಿಲಲ್ಲಿ? ಭೂಮಿಯಲ್ಲಿ ಬೇರೆ ಏನು ಹುಟ್ಟಿಕ್ಕಿಲ್ಲ. ಮಳೆ ಬೆಳೆ ಆಗದಂತೆ ಇದ್ರೆ ಒಸಿ ಬರ ಬಂದಂಗೆ ಅದ ತಾಯಿ. ಕುಡಿಯಕ್ಕೆ ನೀರೇ ಸಿಕ್ಕಿಲ್ಲ ಕಣವ. ಒಸಿ ಕಷ್ಟ ಅಲ್ಲ ನೀರು ಕುಡಿ. ದನ ಕುರಿಗೆ ನೀರು ಸಿಕ್ಕಿಲ್ಲ, ನಮಗೆ ನೀರು ಸಿಕ್ತಲ್ವಲ್ಲ ಕುಡಿಕೆ, ಇನ್ನೇನು ಬದುಕೋದಿಲ್ಲಿ? ಅಯ್ಯೋ ಪರಮಾತ್ಮ.
ಅಯ್ಯೋ ಅಕ್ಕ, ನಮ್ಮ ಮನೆ ಹೊಲ್ತವು ಹಾಕಿರೋ ಟಮಾಟೆ ಪೈರೆಲ್ಲ ಉರಿದು ಹೋಗ್ಬೇಕು ಕನಕ. ಹಂಗೆ ಎಲ್ಲ ಬಿಸಿಲು ಒತ್ವೆ ಉರಿದೋಗಿ ಒಂದು ಪೈರು ಇಲ್ಲ ಕನಕ. ಅಷ್ಟೊಂದು ಪೈರು ಹಾಕಿ ಹಂಗೆ ಉರಿದೋಗವೆ ಬಿಸಿಲಿಗೆ. ಒಸಿ ಬಿಸ್ಲಕ್ಕ. ಅಯ್ಯೋ, ನಮ್ಮ ಮಟ್ಟಿ ತೊಡಗಲ್ಲ ಬೇರೆ ನೀರು ಹಾಯಿಸ್ತಾ ಇಲ್ಲ, ಎಲ್ಲ ಉರ್ದೋಗ್ ಕೂತವೆ ಕನಕ.
ಉಂಕನವ ನಮ್ಮನೆ ನಮ್ಮಲ್ಲಿ ತಗೋ ನೋಡಲಿ, ಮೆಣಸಿ ಪೈರು ಎಲ್ಲ ಹೆಂಗೆ ಸತ್ತಾಗಿದಾವು. ಹಾಂ, ಈ ಒಂದು ವಾರ ಆಯ್ತು ಅಂತ ನೆಟ್ಟಿ ಒಸಿಗೂ ಉರ್ದೋಗಿದಾವ ಬಿಸಿಲಿಗೆ. ಅಯ್ಯೋ, ನೀರಿಲ್ಲ ಏನೂ ಇಲ್ಲ. ಬಾವಿಲಿ ನೀರು ಬೇರೆ ಬರ್ತಾ ಇಲ್ಲ. ಅವು ಬೇರೆ ತಂದು ಹಾಕ್ಬಿಟ್ಟು ಗಿಡಗಳ ನೀರು ಇಲ್ದಂತೆ ಎಲ್ಲ ಒಣಗೋಗ್ ಕೂತಬೇಕಂತಾಯಿ. ಅಯ್ಯೋ ತಾಯಿ, ಸಾರು ಏನು ಮಾಡಿದವ? ನೀನು ಬಂದಿದ್ದಿಲ್ಲ ಇವತ್ತು? ನಿನ್ ಗಂಡಲ್ಲಿ ಹೋದ? ಹಾಂ, ನೀನು ತಂದ್ಬಿಟ್ಟಿದ್ಯಾ? ಏನು ಸಾರು ಮಾಡ್ದವ? ಬಾಣ್ತಿ ಏನು ಕೊಟ್ಟೆ?
ಅಯ್ಯೋ ಅಕ್ಕ, ನಮಗೂ ಹಬ್ಬ ಅಲ್ವಕ್ಕ, ಮನೇಲಿ ಹೊಸಿ ಕೆಲಸ ಇಲ್ಲ, ಕೆಲಸ ಬೇಜಾನ್ ಬಿದ್ದವೆ. ಹಿಂದೆ ತೊಡಗಲ್ಲ ಎಲ್ಲೋದ್ನ ಕಾಣ ಎಷ್ಟು ಹೊತ್ತಾಗದೆ ಅಂತ ಬನ ಅದ್ದ ನನ್ನ ಬಾಯ್ ಅಂತ ಬಂದೆ ಕನಕ ಒಂದೊಳಗೆ. ಅಯ್ಯೋ ತಕೋ, ಹಾ, ತೊಡಗಲ್ಲ ನನ್ನ ಮಗ ಕುತ್ಕೊಂಡು ಕುತ್ಕೊಂಡು ಎದ್ದೆಲ್ ಬಿದ್ದಿದ್ದಾನು. ಹಾ, ಹೇಳದ್ ಮಾತನ್ನ ಕೇಳೋದ ಕನಕ. ಒಂದ್ಗಳಿಗೆ ಬಾಯ್ ಬರೋ ಅಂದ್ರೆ ಹೇಳದ್ ಮಾತನ್ನ ಕೇಳಲ್ಲ.
ನಮ್ಮ ಮಟ್ಟಿ ತೊಡಗಲ್ಲಂಗೆ ಅಷ್ಟೆಲ್ಲ ಬಡ್ಕತಾನೆ. ಹಾಂ, ಬತ್ತಿ ತಗೊಂಡು ಊಟ ತಕ ಬರೋ, ಊಟ ತಕ ಬರ್ತೀನಿ ಅಂತ ಅಂದವನು ಇವ್ನು ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ ತಾಯಿ. ನನಗೆ ಬೇರೆ ಸುಸ್ತಾಯ್ತಾ ಕೂತದೆ, ಬಿಸಿಲು ಹೊತ್ಕುವೆ, ನೀರು ಬೇರೆ ಇಲ್ಲ ಇಲ್ಲಿ. ಹಾಂ, ಏನು ತಾಯಿ ಹಿಂಗೆ ಆಡಿದ್ರೆ? ಹಾಂ.
ಅಯ್ಯೋ ಕನಕ, ಏನು ಸುಬ್ಬಣ್ಣ ಇತ್ತೀಚೆಗೆ ಎರಡು ಮಾತನ್ನ ಕೇಳಿತಿಲ್ವಕ್ಕ? ಹಾ, ನೀನ್ ಮಾತ್ರ ಕರೆಕ್ಟ್ ಕರೆಕ್ಟ್ ಟೈಮ್ಗೆ ಮಾಡಾಕ್ತಿದ್ಯ ಅವ್ನಿಗೆ. ಹಾ, ಎರಡು ಮಾತನ್ನ ಕೇಳಿತಿಲ್ವಕ್ಕ ಅಣ್ಣ? ಅಯ್ಯ, ಉಪ್ಸಾರು ಬೇಡವಂತ ಬೆಳ್ಳುಳ್ಳಿ ಕಬಾಬ್ ಬೇರೆ ಕೇಳ್ತಿದೆ ಅಣ್ಣ. ಹಾ, ಕರೆಕ್ಟಾಗಿ ತಂದು ಕೊಡಿತೀವಿ ನಿನ್ಗೆ ಊಟವೇ.
ಹೊಲ್ತವು ಸರಿಯಾಗಿ ಮಳೆ ಬೆಳೆ ಆಗದಾರು ಸಿಕ್ಕಿಲ್ಲ ಇವನಿಗೆ, ಬೆಳ್ಳುಳ್ಳಿ ಕಬಾಬ್ ಬೇರೆ ನೆನ್ಸ್ಕೊಂಡು ಕೂತ್ಕೊತಾನೆ. ಹಾಂ, ನೋಡ್ತಾಯಿ ಹೆಂಗ್ ಬಂದ ಅಂತ. ಹಾಂ, ಹೊಲ್ತ ಕೆಲಸ ಮಾಡಿದ್ರೆ ಸಾಲದು, ಹೊಲ್ತ ಕೆಲಸ ಮಾಡ್ತಾನೆ, ಏನು ತಿನ್ನಕ್ಕೆ ಬರೋದು? ಹೊಲ್ತ ಒಂಚೂರು ಬೋಗಲ್ಲ ಈಗ.
ಹ್ಞೂ ಕನಕ, ನಮ್ಮ ಮನೇನೋ ಅವತ್ತು ಅದೇನೋ ಬೆಳ್ಳುಳ್ಳಿ ಕಬಾಬ್ ಮಾಡುವಂತಿದ್ದ ನನ್ನವೇ. ಹೋಗ್ ಹೋಗ್ ಬಾಯಿ ಮುಚ್ಕೊಂಡು ಅಂತಂದೆ. ಏನು ತನ್ಸಾಗೈತೆ ನೀನು? ನಮ್ಮ ಮಟ್ಟೆ ನಂಗೆ ಕೇಳ್ತಿದ್ದೆ ಕನಕ, ಉಗ್ದು ಕಳಿಸ್ತೆ ಚೆನ್ನಾಗಿ.
ಹ್ಞೂ, ಮಾಡಿ ಮಾಡಾಕು, ತಂದು ತಂದು ಸಾಕಾಯ್ತಾನಲ್ಲ, ಮಾಡಿ ಮಾಡಾಕು ಅವ್ನು ಕುಡ್ಕೊಂಡು ಕುಡ್ಕೊಂತೀನಿ ಬರ್ಲಿ ಅವ್ನು ಕೇಳ್ಕೊಳ್ಳೋದು ಮಾಡಾಕು. ಹಾಂ, ಅವ್ರಿಗೆ ಕೇಳೋದು ಯಾವ ಬದಿ ಕಲ್ತಾವ ಕಣೆ ಚೆಂಗುಲ್ ಮಾಡ್ಯಾವು.
ಕೆಳ ಕಳೆ ಬೇರೆ ಬಂದು ನಿಂತದೆ ಅಕ್ಕ, ಮೆಣಸಿ ಪೇರೊಳ್ಳಿ. ಹಾ, ಕೀಳ್ನೆ ಹೊಲ ಕನಕ. ಆಳು ಹೇಳಿದ್ರೆ ಆಳು ಬೇರೆ ಸಿಗೋಲ್ರು. ಹೇಳಿದ್ ಮಾತನ್ನೇ ಕೇಳಲ್ಲ ಕನಕ. ಒತ್ತರ ತಿದ್ದಿ ಒಂಚೂರು ಚೂರು ಕೇಳದ ಅಂತಂದೆ, ಬೊಗ್ನೆ ಹೊಲ ಒಂಚೂರು ನಮ್ಮ ಮಟ್ಟೆ ತೊಳಗ ಮಗ.
ನಮ್ಮನೆ ನಂಗೆ ಕಣವ, ಯಾರು ಮನೇಲಿ ತತ್ತ ಹೊಲ್ತವು ತಲೆನೇ ಕೆಡ್ಸ್ಬೇಕಿಲ್ಲ ಲೋಪ ನನ್ನ ಮಕ್ಕಳು. ಹಾಂ, ಟಮಾಟೆ ಪೈರು ಹಂಗೆ ಕಳೆ ಬಂದು ನಿಂತದೆ ನೋಡಲ್ಲಿ. ಭಾತದಲ್ಲಿ ಎಷ್ಟು ಕಳೆ ಇದ್ದದು ಹೇಳ್ದ ಮಾತು ಕೇಳ್ತಾ ಇದಾರ? ಹಾಂ, ಆಳ್ ಕರ್ಕೊಂಬಂದು ಕೇಳಿಸಿಕ್ಕಿಲ್ಲ ಅತ್ತಾಗೆ ತಾವು ಬಗ್ಗಿಕ್ಕಿಲ್ಲ. ಹಾಂ, ಹಿಂಗಾದ್ರೆ ಹೆಂಗವ ಮಾಡೋದು? ಅಯ್ ತಕೋ ತಕೋ, ಲೋಪ ನನ್ನ ಮಕ್ಳು ಹೇಳಿದ ಮಾತು ಕೇಳಿಕಂತ ನನಗೂ ಬಡ್ಕ ಬಡ್ಕ ಸಾಕಾಯ್ತು ಕಣ. ಅಯ್, ಎಲ್ಲರೂ ಹೆಂಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ಹಂಗೆ video ಹೆಂಗೆ ಅನಿಸ್ತು ಅಂತ ಹೇಳ್ರಪ್ಪ. video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ರಪ್ಪ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿರಿ ಪ್ಲೀಸ್. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ.